ಡಾಕ್ಟ್ರೇ, ನಾನು ನಿಮ್ಮ ಹತ್ರ ಮಾತಾಡಬೇಕು. ಡಾಕ್ಟ್ರೇ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು.
ನನಗೆ ನಿಮ್ಮ ಹತ್ರ ಮಾತಾಡೋ ಮೂಡಿಲ್ಲ.
ನೀವು ಮಾತಾಡಬೇಡಿ, ನಾನು ಹೇಳೋ ವಿಷಯನ ಸ್ವಲ್ಪ ಕೇಳಿಸ್ಕೊಳ್ಳಿ.
ನೀವು ಆಮೇಲೆ ಹೇಳಿವ್ರಂತೆ, ಈಗ ಸ್ವಲ್ಪ ಸುಮ್ಮನಿರಿ.
ಡಾಕ್ಟ್ರೇ, ನನ್ನಿಂದ ಈಗಾಗಲೇ ಆಗಿರೋ ಘಟನೆಗಳಿಂದ ಈ ವಿಷಯ ನಿಮಗೆ ಹೇಳೋದಕ್ಕಾಗಿಲ್ಲ. ದಯವಿಟ್ಟು ಈಗಲಾದರೂ ಕೇಳಿಸ್ಕೊಳ್ಳಿ. ಅಮ್ಮ ನನಗೆ ಅಂತ ಇಟ್ಟಿದ್ದಿದ್ದ 5 ಎಕರೆ ಜಮೀನನ್ನ ಆ ಕಾಳಿಂಗ ಕಬಳಿಸ್ಕೊಳಕ್ ನೋಡ್ದ. ನನಗೂ ಅಪ್ಪಂಗೂ ತುಂಬ ತೊಂದರೆ ಕೊಟ್ಟ. ಕೊನೆಗೆ ನನ್ನ ಆಸ್ತಿ ಕಾಳಿಂಗಂಗೆ ಸಿಗಲ್ಲ ಅಂತ ಗೊತ್ತಾಗಿ ಅಪ್ಪನ್ ಕೊಲ್ಲೋಕ್ ನೋಡ್ದ. ಆ ವಿಷಯ ನನಗೆ ಗೊತ್ತಾಗಿ ಓಡ್ ಹೋದೆ. ಅಷ್ಟರಲ್ಲೇ ಅಪ್ಪನ ಕುತ್ತಿಗೆಗೆ ಚಾಕು ಇಟ್ಟು ಆಸ್ತಿ ಕೊಟ್ರೆ ಮಾತ್ರ ನಿಮ್ಮ ಅಪ್ಪನ ಜೀವಂತವಾಗಿ ಬಿಡ್ತೀನಿ ಅಂತ ಹೇಳ್ದ. ನನ್ಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ನನ್ನ ಆಸ್ತಿನ ಅವನ ಹೆಸ್ರಿಗೆ ಬರ್ದ್ಕೊಟ್ಟೆ.
ಓಹೋ, ಹೋಗಿ ಬರ್ಕೊಟ್ಟು ಬಂದ್ಮೇಲೆ ಈಗ ಹೇಳ್ತಾ ಇದ್ದೀರಾ? ನಿಮಗೆ ನಾನು ಎಷ್ಟು ಸಲ ಹೇಳಿದ್ದೇನೆ, ಎಲ್ಲಿಗಾದ್ರೂ ಹೋಗಕ್ ಮುಂಚೆ ಏನಾದ್ರೂ ನಿರ್ಧಾರ ತಗೊಳ್ಳೋದಕ್ಕಿಂತ ಮುಂಚೆ ನನ್ನ ಹತ್ರ ಒಂದು ಮಾತು ಹೇಳಿ ಅಂತ. ನೀವು ಅಷ್ಟು ಬೇಗ ಅದನ್ನ ಮರ್ತು ಬಿಟ್ರಾ? ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನ್ ಗತಿ? ನಿಮ್ಗೆ ಯಾವಾಗ ಬುದ್ಧಿ ಬರುತ್ತೋ?
ಡಾಕ್ಟ್ರೆ, ಅದು
Shut up! ಎಲ್ಲಾನು ಎದುರಿಸ್ತೀನಿ, ಎಲ್ಲಾನು ಸರಿ ಮಾಡ್ತೀನಿ ಅನ್ನೋ ಹುಂಬುತನನ ಮೊದಲು ಬಿಡಿ. ಮೊದಲು ನೀವು ಒಂಟಿ ಆಗಿದ್ರಿ, ಈಗ ನಿಮ್ ಕುತ್ತಿಗೆಗೆ ತಾಳಿ ಕಟ್ಟಿರೋ ಗಂಡ ಅಂತ ನಾನಿದ್ದೀನಿ. ಏನಾದ್ರೂ ಮಾಡೋದಕ್ಕಿಂತ ಮುಂಚೆ ನನಗೆ ಹೇಳ್ಬೇಕು ಅನ್ನೋದನ್ನ ತಲೆಗೆ ತುಂಬ್ಕೊಳ್ಳಿ. ಅನಾಹುತ ಆದ್ಮೇಲೆ ಹೀಗಾಯ್ತು ಆಗಾಯ್ತು ಅಂತ ಪರದಾಡೋದಲ್ಲ, ಸಮಸ್ಯೆ ಎದುರಾದಾಗ್ಲೇ ಹೇಳೋ ಅಂತ ಬುದ್ಧಿನ ಕಲ್ತ್ಕೊಳ್ಳಿ. ಈಗ 5 ಎಕರೆ ಆಸ್ತಿನ ಕಳ್ಕೊಂಡಿದ್ದೀರಾ, ಮುಂದೆ ಜೀವನದಲ್ಲಿ ಮುಖ್ಯವಾಗಿರೋದನ್ನ ಕಳ್ಕೊಳ್ಳೋ ಅಂತ ಪರಿಸ್ಥಿತಿನ ತಂದ್ಕೋಬೇಡಿ.
ಡಾಕ್ಟ್ರೆ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ, ಅಪಶಕುನ.
ಏನ್ ಅಪಶಕನ? ಮಾತಾಡೋದ್ರಿಂದ ಅಪಶಕನ ಆಗಲ್ಲ, ನೀವು ಮಾಡೋ ಇಂಥ ದಡ್ಡ ಕೆಲ್ಸಗಳಿಂದ ಅಪಶಕನಗಳಾಗ್ತವೆ.
ಅವನ ಅಪ್ಪನ ಕುತ್ತಿಗೆಗೆ ಚಾಕು ಹಿಡ್ದಿದ್ದ.
ನನಗ್ ಹೇಳಿದ್ದಿದ್ರೆ ಅವನ್ ಕುತ್ತಿಗೆನೆ ಉರುಳು ಬೀಳೋ ಹಾಗೆ ಮಾಡ್ತಾ ಇದ್ದೆ.
ಡಾಕ್ಟ್ರೇ.
ಮುದ್ದು ಲಕ್ಷ್ಮೀ ನಮ್ಮ ಮುದ್ದು ಲಕ್ಷ್ಮೀ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮೀ.